hareraama. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ಸ್ಥಳದಲ್ಲಿ ಅವ್ಯಕ್ತವಾಗಿ ಸನ್ನಿಹಿತರಾಗಿರುವ ಎಲ್ಲ ಗುರುವೃಂದಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇಲ್ಲಿ ಏನಾಗಿದ್ದರೂ ಅದು ಗುರುದಯೆ, ಇಂದೇನಿದ್ದರೂ ಕೂಡ ಅದೆಲ್ಲ ಗುರುದಯೆ. ಅವರೆಲ್ಲೋ ಕಣ್ಣಿಗೆ ಕಾಣದಂತೆ ಈ ಪರಿಸರದಲ್ಲಿ ಮರೆಯಾಗಿದ್ದುಕೊಂಡು ನಮ್ಮೆಲ್ಲರನ್ನೂ ಕೂಡ ಹರಿಸ್ತಾರೆ, ನಮ್ಮ ಜೀವನಕ್ಕೆ ಚೈತನ್ಯವನ್ನು ತುಂಬುತ್ತಾರೆ. ಹಾಗಾಗಿ ಮೊಟ್ಟ ಮೊದಲು ಆ ಗುರುವೃಂದಕ್ಕೆ ಪ್ರಣಾಮಗಳು. ಮತ್ತು ಇಲ್ಲಿ ತಾಯಿ ಸನ್ನಿಧಿಯೂ ಇದೆ, ತಂದೆ ಸನ್ನಿಧಿಯೂ ಇದೆ. ಜಗತ್ತಿನ ಜನಕ ಪ್ರಭು ಶ್ರೀರಾಮಚಂದ್ರ ಇಲ್ಲಿ ಅದ್ಭುತವಾದ ರೀತಿಯಲ್ಲಿ ಸನ್ನಿಧಿಯನ್ನು ಕೊಟ್ಟಿದ್ದಾನೆ. ಅದೇ ರೀತಿದ್ರೆ Shankaracharya ರಿಂದ ಪ್ರದತ್ತವಾಗಿರ್ತಕ್ಕಂಥ ಆ ದಿವ್ಯ ವಿಗ್ರಹಗಳು ಇಲ್ಲಿ ಬಂದು ಶತಮಾನಗಳನ್ನು ಕಳೀಬೇಕು ಅನ್ನೋದು ಅದು ಕಲ್ಪನೆಗೆ ಮೇಲಿರ್ತಕ್ಕಂಥದ್ದು. ಆಕಸ್ಮಿಕವಾಗಿ ಪರಂಪರೆ ಎರಡಾಗಿದ್ದು ಪುನಃ ಒಂದಾಗಿದ್ದು, ಒಂದಾದಾಗ ಅನಿವಾರ್ಯವಾಗಿ ಒಂದು ವಿಗ್ರಹ ಇಲ್ಲೇ ಉಳ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲ ರಾಮನ ಸಂಕಲ್ಪ, ರಾಮನ ಇಚ್ಛೆ, ಅವನ ದೃಷ್ಟಿ ಈ ಕಡೆಗೆ ಬಿದ್ದಿರುವಂಥದ್ದು, ಬೇರೆ ಏನೂ ಅಲ್ಲ. ಹಾಗಾಗಿ ಆ ತಂದೆ ಸನ್ನಿಧಿ ಪರಿಪೂರ್ಣವಾಗಿ ಇಲ್ಲಿದೆ. ಅದು ಮಾತ್ರವಲ್ಲ, ಮಾತೃ ಸಾನ್ನಿಧ್ಯವೂ ಇಲ್ಲಿದೆ. ಇಲ್ಲಿ ರಾಜರಾಜೇಶ್ವರಿಯ ತಾಯಿ ದುರ್ಗೆಯ ಸಾನ್ನಿಧ್ಯ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ರಾಜರಾಜೇಶ್ವರಿಯ ಮಂದಿರವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ.
ಒಂದು ವಿಗ್ರಹ ಹೋಯಿತು, ಒಂದು ಮಂದಿರವೇ ಬಂತು. ಹೇಗೆ ನಡೀತಿದೆ ಈ ಮಣ್ಣಿನ ಒಂದು ಪುಣ್ಯ ಹೇಗಿದೆ ಅಂದರೆ, ಒಂದು ವಿಗ್ರಹ ಆಕಸ್ಮಿಕವಾಗಿ ವಿಸರ್ಜನೆ ಆಯಿತು, ದೇವಿಯ ಒಂದು ವಿಗ್ರಹ, ಬದಲಿಗೆ ಒಂದು ದೇವಸ್ಥಾನವೇ, ಸಂಪೂರ್ಣವಾದ ಒಂದು ದೇವಸ್ಥಾನವೇ ಇಲ್ಲಿ ರೂಪ ತಾಳಿತು. ಹೀಗೆ ಮಾತೃಸ್ಥಾನ ಪಿತೃಸ್ಥಾನ ಎರಡೂ ಕೂಡ ಹೌದು. ಇಂದಿನ ದಿನ ಹೇಗಿದೆ ಅಂದರೆ, ವರ್ಷಕ್ಕೊಂದು ದಿನ ಇಂಥ ದಿನ ಪಿತೃಪಕ್ಷ ಮುಗಿತಾ ಇದೆ, ಮಾತೃಪಕ್ಷ ಆರಂಭ ಆಗ್ತದೆ. ಇನ್ನೇನು ಮುಂದಿನದು ಮಾತೃಪಕ್ಷ. ಯಾಕೆಂದರೆ ನವರಾತ್ರಿ, ವಿದ್ಯಾದಶಮಿ ಅದೆಲ್ಲ ಆ ಪಕ್ಷದಲ್ಲಿ ಇರುವಂಥದ್ದು. ಭೂಮಿ ಹುಣ್ಣಿಮೆಯಲ್ಲಿ ಮುಕ್ತಾಯ ಆಗುವಂಥದ್ದು ಆ ಪಕ್ಷ. ಅದು ಭೂಮಿ ಕೂಡ ತಾಯಿಯೇ ಅದು. ಹಾಗೆ ಮುಂದಿನ ಪಕ್ಷ ಪೂರ್ತಿ ಮಾತೃಮಯ. ಈ ಪಕ್ಷ ಪಿತೃಗಳಿಗೆ ಸಲ್ಲುವಂಥದ್ದು, ಪಿತೃಗಳ ಆಶೀರ್ವಾದಕ್ಕೆ ಇರುವಂಥದ್ದು. ಇಂದು ಅದರ ಸಂಧಿ ಇದೆ. ಈ ದಿನ ಈ ಅಮಾವಾಸ್ಯೆ ಮುಗಿಯುವಾಗ ಎರಡು ಪಿತೃ ಮಾತೃ ಸಂಧಿ ಇದು ಅಂತ, ತಂದೆ ತಾಯಿ ಇಬ್ಬರು ಕೂಡ ಸೇರ್ತಕ್ಕಂಥ ಸಂದರ್ಭ ಇಂದು ರಾತ್ರಿ ಇರ್ತಕ್ಕಂಥದ್ದು ಅಂತ. ಅದು ಈ ಮಣ್ಣಿನಲ್ಲಿ ಒದಗಿ ಬಂದಿದೆ. ನಾವು ಇವತ್ತು ಈ ವರ್ಷ ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ನಾವು ಅದನ್ನು. ಅಮಾವಾಸ್ಯೆ ಅಂದರೆ ವಿಶೇಷ. ನಾವು ಯಾವಾಗಲೂ ಅಮಾವಾಸ್ಯೆಗೆ ತುಂಬ ಮಹತ್ವ ಕೊಡ್ತೇವೆ. ಅಮಾವಾಸ್ಯೆ ಮದುವೆಗೆ ವಿಶೇಷ ಅಲ್ಲದೆ ಇರ್ಬೋದು, ಆದರೆ ಸಾಧನೆಗೆ, ಆಧ್ಯಾತ್ಮಿಕ ಸಾಧನೆಗೆ ತುಂಬ ವಿಶೇಷವಾಗಿರುವಂಥ ಕಾಲ. ಈ ಮಠಕ್ಕೋ ಗುರುಸ್ಥಾನಕ್ಕೋ ಹೇಳಿರುವಂಥದ್ದು ಅಂತ. ಈ ಸೂರ್ಯ ಚಂದ್ರರು ಒಂದೇ ರೇಖೆಯಲ್ಲಿ ಬರ್ತಾರೆ. ಅಮಾವಾಸ್ಯೆ ಅಂದರೆ ಅದೇ, ಸೂರ್ಯಚಂದ್ರರು ಒಂದೇ ರೇಖೆಯಲ್ಲಿ ಬರುವಂಥದ್ದು ಅಂತ. ಬಂದು ಚಂದ್ರ ಸೂರ್ಯನಲ್ಲಿ ಲೀನವಾಗ್ತಾನೆ. ಅಮ ಮಾ ಅಂದರೆ ಚಂದ್ರ, ಅಮ ಅಂದರೆ ಚಂದ್ರ ಇಲ್ಲ ಅಂತ. ಅಮ ಅಂತ ಕರೆಯೋಕ್ಕೆ ಕಾರಣವೇ ಹಾಗೆ ಅಂತ. ಆದರೆ ಚಂದ್ರ ಇಲ್ಲ ಅಂತ ಅಲ್ಲ, ಅದು ಚಂದ್ರ ಸೂರ್ಯನಲ್ಲಿ ಲೀನವಾಗ್ತಾನೆ. ಹಾಗೆ ಮುಂದೆ ಏನು ಅಂದರೆ ಬೆಳಕನ್ನು ಪಡ್ಕೊಂಡು ಮತ್ತೆ ಹೊಸ ಬದುಕನ್ನು ಪ್ರಾರಂಭ ಮಾಡ್ತಾನೆ ಚಂದ್ರ. ಚಂದ್ರನ ಚೈತನ್ಯ ಇವೆಲ್ಲವೂ ವ್ಯಯವಾಗಿ ಹೋಗಿರುವ ಸಂದರ್ಭ ಅಮಾವಾಸ್ಯೆ. ಈಗ ಚತುರ್ದಶಿ, ಕೃಷ್ಣ ಪಕ್ಷ ಚತುರ್ದಶಿ ಅಂದರೆ ಚೂರು ಪಾರು ಉಳಿದಿದೆ ಅಂತ, ಮತ್ತೆಲ್ಲ ವ್ಯಯವಾಗಿ ಹೋಗಿದೆ ಎನ್ನುವಂಥ ಹೊತ್ತಿನಲ್ಲಿ ಆತ ಸೂರ್ಯನನ್ನು ಸೇರಿ ಸೂರ್ಯನಿಂದ ಚೈತನ್ಯವನ್ನು, ಕಿರಣಗಳನ್ನು ಪಡ್ಕೊಂಡು ನಾಳೆಯಿಂದ ಶುಕ್ಲ ಪಕ್ಷವನ್ನು ಪ್ರಾರಂಭ ಮಾಡ್ತಾನೆ. ಹಾಗೆ ಚಂದ್ರ ಅಂದರೆ ಮನಸ್ಸು, ಸೂರ್ಯ ಅಂದರೆ ಆತ್ಮ. ಈ ಮನಸ್ಸಿನ ಊರ್ಜೆ ಎಲ್ಲ ವ್ಯಯವಾಗಿ ಹೋದಾಗ, ಶಕ್ತಿಯೇ ಸೋರಿ ಹೋಗಿದ್ದ ಸಂದರ್ಭ ಬಂದಾಗ, ಈ ನಮಗೆಲ್ಲ ಜೀವನದಲ್ಲಿ ಅನುಭವದಲ್ಲಿರ್ತಕ್ಕಂಥದ್ದು ಅಂತ ಒಂದಲ್ಲ ಒಂದು ದಿನ ಎಲ್ಲಾರು ಒಂದಿನ ಅನಿಸ್ತದೆ ನಮಗೆ ಅಂತ, ಏನು ಸಾಧ್ಯ ಇಲ್ಲ ನನ್ನಿಂದ ಅಂತ, ಎಲ್ಲ ಆಯಿತು ಅಂತ ಅಂತ ಹೊತ್ತದು. ಆಗ ಆ ಮನಸ್ಸು ಆತ್ಮವನ್ನು ಸೇರಬೇಕು, ಪರಮಾತ್ಮನನ್ನು ಸೇರಬೇಕು, ರಾಮನ ಚರಣವನ್ನು ಸೇರಬೇಕು. ಅಲ್ಲಿಂದ ಶಕ್ತಿ ನಮಗೆ ಬರುವಂಥದ್ದು, ಚೈತನ್ಯ ನಮಗೆ ತುಂಬುವಂಥದ್ದು. ಅಲ್ಲಿಂದ ಹೊಸ ಜೀವನದ ಪ್ರಾರಂಭ. ಅದು ಶುಕ್ಲ ಪಕ್ಷ, ಅದು ದಿನೇ ದಿನೇ ವೃದ್ಧಿ ಅಂತ. ಈ ಹುಣ್ಣಿಮೆ ವಿಶೇಷವೋ ಅಮಾವಾಸ್ಯೆ ವಿಶೇಷವೋ ಅಂದರೆ ನಾವು ಅಮಾವಾಸ್ಯೆ ವಿಶೇಷ ಅಂತ ಹೇಳ್ತೇವೆ. ಯಾಕೆಂದರೆ ಹುಣ್ಣಿಮೆಗೆ ಮುಂದೆ ಬೆಳವಣಿಗೆ ಇಲ್ಲ ಅಂತ.
ಮುಂದೆ ಕ್ಷಯ. ಹುಣ್ಣಿಮೆ ಅಂದ್ರೆ ಏನು? ಮರುದಿನದಿಂದಲೇ ಕ್ಷಯ. ಬೆಳೆಯುವಷ್ಟು ಬೆಳೆದಾಯಿತು, ಇನ್ನು ಬೆಳವಣಿಗೆ ಇಲ್ಲ, ಇನ್ನು ಕ್ಷಯ, ಅದು ಹುಣ್ಣಿಮೆ ಅಂತ. ಅಮಾವಾಸ್ಯೆ ಅಂದ್ರೆ ಏನು? ನಾವು ಹಿಂದೆ ಬರುವಷ್ಟು ಬಂದಿದ್ದೇವೆ, ಇನ್ನು ಹಿಂದೆ ಹೋಗ್ಲಿಕ್ಕಿಲ್ಲ, ಇನ್ನು ಕ್ಷಯ ಇಲ್ಲ, ಇನ್ನು ಪತನ ಇಲ್ಲ, ನಾಳೆಯಿಂದ ಅಭ್ಯುದಯ ಅಂತ. ನಾಳೆಯಿಂದ ಅಭ್ಯುದಯದ ಪಕ್ಷವೇ ಪ್ರಾರಂಭ ಅಂತ. ಒಂದು ದಿನ ಎರಡು ದಿನ ಅಲ್ಲ, ಒಂದು ಇಡೀ ಪಕ್ಷವೇ ಆ ರೀತಿ ಹೋಗುವಂಥದ್ದು ಅಂತ. ಹಾಗೆ ಅಮಾವಾಸ್ಯೆ ಅಂದರೆ ಅಲ್ಲಿಂದ ಅಭ್ಯುದಯದ ಆರಂಭ ಅಂತ. ಹುಣ್ಣಿಮೆ ಅಂದರೆ ಅಲ್ಲಿಂದ ಪತನದ ಆರಂಭ ಅಂತ, ಅಲ್ಲಿಂದ ಕ್ಷಯದ ಆರಂಭ ಅಂತ. ಹಾಗಾಗಿ ಅಮಾವಾಸ್ಯೆ ತುಂಬ ವಿಶೇಷ ಎರಡು ಕಾರಣಕ್ಕೆ. ಒಂದು, ಸೂರ್ಯನಿಂದ ಚೈತನ್ಯವನ್ನು ತುಂಬಿಕೊಳ್ತಕ್ಕಂಥದ್ದು. ಹಾಗೆ ನಾವು ಕೂಡ ನಮ್ಮ ಹೃದಯಕ್ಕೆ ಚೈತನ್ಯ ತುಂಬಿಕೊಳ್ಬೇಕು. ಇವತ್ತು ಯಾಕೆ ಮದುವೆ ಹಬ್ಬ ಮಾಡಬಾರ್ದು ಅಂದರೆ, ಏಕಾಂತವಾಗಿ ಧ್ಯಾನ ಮಾಡಿ ಭಕ್ತಿ ಮಾಡಿ ದೇವರಿಂದ ಚೈತನ್ಯವನ್ನು ತುಂಬಿಸಿಕೊಳ್ಳುವಂಥ ಸಂದರ್ಭ. ಉಪಯೋಗಿಸೋದು ಮಾತ್ರವಾ, ತುಂಬಿಸ್ಕೊಳ್ಳೋದು ಬೇಡವಾ? ಉಪಯೋಗಿಸೋದು ತಿಂಗಳಿಡೀ ಅಂತ ಅಂದ್ಕೊಳ್ಳಿ ನೀವು, ಒಂದು ದಿನ ತುಂಬಿಕೊಳ್ಳುವಂಥದ್ದು ಒಂದು ಚೈತನ್ಯವನ್ನು ಅಂತ. ಅಂಥ ದಿನ ಇಂದಾಗಿದೆ ಅಮಾವಾಸ್ಯೆ. ಆ ಕಾರಣಕ್ಕೆ ನಾವು ಅಮಾವಾಸ್ಯೆಯನ್ನು ಯಾವತ್ತು ನಾವು ಎತ್ತಿ ಹೇಳ್ತೇವೆ. ಈ ಚಂದ್ರ ಸೂರ್ಯರು ಸೇರೋದು ಅಂದ್ರೂ ಕೂಡ ಈ ನಮ್ಮ ಶಾಸ್ತ್ರದಲ್ಲಿ ಹಾಗೆ ಅಂತ, ಚಂದ್ರ ಅಂದರೆ ತಾಯಿ, ಸೂರ್ಯ ಅಂದರೆ ತಂದೆ. ನಮ್ಮ ಜ್ಯೋತಿಷ್ಯದಲ್ಲಿ ಸೂರ್ಯ ಪಿತೃಕಾರಕ, ಚಂದ್ರ ಮಾತೃಕಾರಕ, ಅವರಿಬ್ಬರು ಸೇರ್ತಾರೆ. ಅಮಾವಾಸ್ಯೆ ಅಂದರೆ ಅವರಿಬ್ಬರ ಸಂಧಿ ಏರ್ಪಡ್ತದೆ, ಅದರಿಂದ ಪ್ರಪಂಚ. ಆ ತಾಯಿ ತಂದೆಯರು ಅವರ ಜೊತೆಯಾದಾಗಲೇ ಈ ಪ್ರಪಂಚದ ಆವಿರ್ಭಾವ ಆಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅಂಥದ್ದೊಂದು ಪುಣ್ಯಕಾಲ ಅಮಾವಾಸ್ಯೆ ಅಂತ ನೀವು ಅದನ್ನು ಬೇರೆ ರೀತಿಯಲ್ಲಿ ತಗೊಳ್ಬೇಕಾಗಿಲ್ಲ, ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾಲ. ಮತ್ತು ಆಗಲೇ ಹೇಳಿದಾಗೆ ಪಿತೃ ಮಾತೃ ಪಕ್ಷಗಳ ಸಂಗಮ ಕೂಡ ಅಂತ. ಹಾಗೆ ನಾಳೆಯಿಂದ ಮಾತೃಪಕ್ಷ, ನವರಾತ್ರಿ, ದೇವಿಯ ಸೇವೆ, ಉಪಾಸನೆ, ಲಲಿತೋಪಾಖ್ಯಾನ, ಪ್ರವಚನ ಇದೆಲ್ಲ ನಾಳೆಯಿಂದ. ಆದರೆ ಈ ಒಂದು ದಿನ ತಂದೆಗೆ ಮೀಸಲಾಗಿರುವಂಥದ್ದು, ರಾಮದೇವರಿಗೆ ಇದು ಸಲ್ಲುವಂಥದ್ದು. ನೀವು ಪ್ರವಚನ ಕೇಳುವಾಗ ನಿಮ್ಗೆ ಗೊತ್ತಾಗ್ತದೆ ಅದೆರಡು ಬೇರೆ ಅಲ್ಲ, ಅದು ಒಂದೇ. ತಾಯಿ ಬೇರೆ ತಂದೆ ಬೇರೆ ಅನ್ನೋದು ನಮ್ಮ ಕಲ್ಪನೆ ಮಾತ್ರ. ಕೊನೆಯಲ್ಲಿ ನೋಡಿದರೆ ಈ ರಾಮದೇವರು ಮತ್ತು ಲಲಿತಾ ತ್ರಿಪುರ ಸುಂದರಿ ಇದು ಬೇರೆ ಅಲ್ಲ ಅಂತ ನಿಮಗೆ ಪ್ರವಚನದ ಕೊನೆಯಲ್ಲಿ ಗೊತ್ತಾಗ್ತದೆ. ಆದರೆ ಇಂದಿನ ದಿನ ಅದೇ ಸಂದೇಶವನ್ನು ಸಾರ್ತಾ ಇದೆ ಈ ಒಂದು ಚಂದ್ರ ಸೂರ್ಯರ ಸಂಗಮದ ಮೂಲಕ, ಮಾತೃಪಿತೃ ಪಕ್ಷಗಳ ಸಂಗಮದ ಮೂಲಕ. ಬೇರೆ ಅಮಾವಾಸ್ಯೆಗಳಿದೆ ವರ್ಷದಲ್ಲಿ, ಅದೆಲ್ಲ ಮಾತೃಪಿತೃ ಸಂಗಮ ಅಲ್ಲ, ಪೂರ್ತಿ ಅಲ್ಲ. ಯಾಕೆಂದರೆ ಪಿತೃಪಕ್ಷ ಮಾತೃಪಕ್ಷ ಸೇರೋದಿಲ್ಲ ಅಂತ, ಇಲ್ಲಿ ಮಾತ್ರ ಹಾಗೆ ಅಂತ. ಪಿತೃಪಕ್ಷ ನವರಾತ್ರಿ ಸೇರುವಂಥದ್ದು, ಈ ಅಮಾವಾಸ್ಯೆ ಮುಗಿತಿದ್ದಾಗೆ ನವರಾತ್ರಿ ಪ್ರಾರಂಭ ಆಗ್ತದೆ ಅಂತ. ಅದೆರಡು ಸೇರುವಂಥ ಒಂದು ಮಂಗಲ ಕಾಲದಲ್ಲಿ ಈ ಒಂದು ವಿದ್ಯಾಭಿಕ್ಷೆ ಇಲ್ಲಿ ನೆರವೇರಿತು. ನಮ್ಮ ಕಕ್ಕಾರು ಮಠದ ಸಮಿತಿ ಈ ಒಂದು ಕಾರ್ಯವನ್ನು ಮಾಡಿತು. ಸಮಿತಿಯದು ತುಂಬ ವಿಶೇಷ ಆಗ್ರಹ ಇತ್ತು, ಅದು ಮೊದಲಿಂದಲೇ ಇತ್ತು. ಸಂಸ್ಥಾನ ಇಲ್ಲಿಗೆ ಬರಬೇಕು, ವಸತಿ ಮಾಡಬೇಕು ಅನ್ನುವ ಆಗ್ರಹ ಕೆಲವು ಕಾಲದಿಂದಲೇ ಇತ್ತು. ಆದರೆ ಅದು ಈಗ ಫಲಿಸುವ ಹೊತ್ತು ಬಂದಿತ್ತು ಅಂತ.
ಈಗ ಹಿಂದೆಲ್ಲ ಅವರು ಒಂದು ದಿನಕ್ಕೆ, ಎರಡು ದಿನಕ್ಕೋ, ಒಂದು ಮೂರು ದಿನಕ್ಕೋ ಆ ಸಂದರ್ಭಗಳು, ಅವರ ಆಮಂತ್ರಣ, ಆ ಸನ್ನಿವೇಶ ಇದ್ದಿದ್ದ ಹಾಗೆ ಅದು. ಆದರೆ ಇದು ಹಾಗಲ್ಲ ಅಂತ. ಇಡೀ ನವರಾತ್ರಿ ಇರ್ತಕ್ಕಂಥದ್ದು. ನವರಾತ್ರಿ ಮರುದಿನವೇ ಏಕಾದಶಿ, ಅವತ್ತು ಹೊರಡಲಿಕ್ಕೆ ಸಾಧ್ಯ ಇಲ್ಲ, ದ್ವಾದಶಿವರೆಗೂ ಅದು ಮುಂದುವರಿಬೇಕಾಯ್ತು. ಇನ್ನು ಅಮಾವಾಸ್ಯೆ ಇದನ್ನು ಬರುವಂತಿಲ್ಲ, ಪ್ರಯಾಣ ಮಾಡುವಂತಿಲ್ಲ, ಹಿಂದಿನ ದಿನವೇ ಬರುವಂತಾಯಿತು. ಹೀಗೆ ಅದೊಂದು ಇಡೀ ಒಂದು ದೊಡ್ಡ ಒಂದು ಸಣ್ಣ ಚಾತುರ್ಮಾಸ್ಯದಾಗೆ ಆಗ್ತಾ ಇದೆ ಅದು ಅಂತ. ಒಂದು ಲಘು ಚಾತುರ್ಮಾಸ್ಯ ಅಂತ ಅನ್ಕೊಳ್ಳಿ ನೀವು, ಒಂದು ಆ ರೀತಿಯಲ್ಲಿ ಇದು ನೆರವೇರ್ತಾ ಇದೆ. ನಾವು ಚಾತುರ್ಮಾಸ್ಯದ ಕೊನೆಯ ದಿನವೂ ಕೂಡ ಹೇಳಿದ್ದೇವೆ. ಈಗ ಚಾತುರ್ಮಾಸ್ಯದಿಂದ ಮುಂದಿನ ಕಾರ್ಯಕ್ರಮ ಯಾವುದು? ನವರಾತ್ರಿ ಅಂತ. ಕೊನೆಯ ದಿನ ರಾಮದೇವರ ಅನಾವರಣ ಇತ್ತು ಅಲ್ಲಿ ಕೆಕ್ಕಾರ ಮಠದ ರಾಮದೇವರ, ಅದು ಇಡೀ ಸಂಸ್ಥಾನದ ರಾಮದೇವರದು, ಇಡೀ ಗುರು ಪರಂಪರೆಯ ಅಧಿದೈವ ಅದು. ಅದರ ಅನಾವರಣ ಆ ದಿನ ಅಲ್ಲಿ ನೆರವೇರಿದೆ ಸೀಮೋಲ್ಲಂಘನದ ಸಂದರ್ಭ, ಚಾತುರ್ಮಾಸ್ಯದ ಕೊನೆಯ ದಿನ. ಆ ದಿನವೇ ಹೇಳಿದ್ದು, ಇದು ಮುಗಿಸಿ ಈ ಅನಾವರಣವನ್ನು ಪೂರೈಸಿ ಮುಂದೆ ಅಲ್ಲಿಗೆ ಹೋಗುವಂಥದ್ದು ಅಂತ. ಮುಂದಿನ ಕಾರ್ಯಕ್ರಮ ಎಲ್ಲಿಗೆ ಅಂದರೆ ಕೆಕ್ಕಾರ ಮಠಕ್ಕೆ ನಾವು ಹೋಗುವಂಥದ್ದು ಅಂತ. ಹಾಗೆ ಇಲ್ಲಿ ಬಂದು ನಾವು ನಿನ್ನೆ ದೇವರ ದರ್ಶನ ಮಾಡಿದ್ವು. ಅದೆಷ್ಟು ಮಾಡಿದರೂ ತೃಪ್ತಿ ಆಗುವಂಥದ್ದಲ್ಲ. ಈ ದೇವರು ಅಂತ ಅದ್ಭುತವಾಗಿರುವಂಥದ್ದು. ತಕ್ಕ ಆವರಣದ ಕಲ್ಪನೆ ಮಾಡಬೇಕಾಗಿದೆ ನಾವು ಇನ್ನು ಮುಂದೆ ಬರುವ ದಿನಗಳಲ್ಲಿ. ಆದರೆ ಆ ದೇವರ ಒಂದು ದರ್ಶನ, ಅಲ್ಲಿರುವ ಚೈತನ್ಯ, ಅದರ ಒಂದು ಮಾಟ, ಆ ಭಾವ ಭಂಗಿ ಅದೆಲ್ಲ ಅದ್ಭುತವಾಗಿರುವಂಥದ್ದು, ಅದೆಲ್ಲ ಅಮೂಲ್ಯವಾಗಿರುವಂಥದ್ದು. ಅದು ನಿಮಗೊಂದು ನಿಧಿ ಕೊಟ್ಟ ಹಾಗೆ ಅಂತ. ಗುರು ಪರಂಪರೆ ಈ ಪ್ರಾಂತಕ್ಕೊಂದು ದೊಡ್ಡ ಆಶೀರ್ವಾದ ಮಾಡಿದ ಹಾಗೆ, ಅದೊಂದು ಬಹುದೊಡ್ಡ ಆಶೀರ್ವಾದವನ್ನು ಮಾಡಿದಾಗಿರುವಂಥದ್ದು ಅಂತ. ಹಾಗಾಗಿ ನಿನ್ನೆ ಕಣ್ತುಂಬಿಸಿಕೊಂಡು ನಾವದನ್ನು ಆ ಸಮಿತಿ, ಈ ನಮ್ಮ ಈ ಜಯಗುರು ಅಂದರೆ ನಮ್ಮ ಅನೇಕ ಸ್ಮರಣೆಗಳಿದೆ. ಈ ಜಯಗುರು ಅಂದರೆ ಅದೊಂದು ಇತಿಹಾಸ ಅದು ಅಂತ. ಯಾವ ಒಂದು ಕಟ್ಟಡಕ್ಕೂ ಕೂಡ ಆ ಕಟ್ಟಡ ನಿರ್ಮಾಣವಾಗಿ ಕೆಲವೇ ದಿನಗಳಲ್ಲಿ ಒಂದು ದೊಡ್ಡ ಇತಿಹಾಸ ಅದಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಸುಲಭ ಇಲ್ಲ ಅಂತ. ಆದರೆ ಈ ಜಯಗುರು ಹಾಗಲ್ಲ. ಈ ಜಯಗುರು ಅಸಾಧಾರಣವಾಗಿರುವಂಥ ಚರಿತ್ರೆ ಉಳ್ಳಂಥ ಒಂದು ಸ್ಥಾನ ಇದು ಅಂತ. ಆದರೆ ಈ ಬಾರಿ ಬಂದಾಗ ಇಲ್ಲಿ ಏನೋ ಒಂದು ಅಮಾವಾಸ್ಯೆ ಇವತ್ತಿದ್ರೂ ಕೂಡ ಒಳಗೂ ಪೂರ್ತಿ ಹುಣ್ಣಿಮೆ ಬೆಳದಿಂಗಳೇ ಇದೆ ಅಲ್ಲಿ ಅಂತ ಕಳೆ ಇದೆ ಅಂತ. ಜಯಗುರುವಿನ ಬಗ್ಗೆ ನಾವು ಯಾವಾಗಲೂ ಕೆಲವು ಮಾತುಗಳನ್ನ ಹೇಳ್ತಾ ಇರ್ತಿದ್ದು, ಹೀಗೆ ಹೀಗೆಲ್ಲ ನೀವು ಇದನ್ನು ಪರಿಷ್ಕರಿಸಬೇಕು, ಇದನ್ನು ಉತ್ತಮಪಡಿಸ್ಬೇಕು, ಇದಕ್ಕಿಂತ ಕಳೆ ತುಂಬಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ವು, ಹೇಳುವಾಗಿರ್ತಿತ್ತು ಸಂದರ್ಭ. ಪ್ರತಿ ಬಾರಿ ಕೊರತೆ ಹೇಳೋದೇ ಆಗ್ತಾ ಇತ್ತು. ಆದರೆ ಈ ಬಾರಿ ಮಾತ್ರ ಕೊರತೆ ಹೇಳುವ ಬದಲು ವರತೆ ಹೇಳುವ ಸಂದರ್ಭ ಬಂದಿದೆ ಅಂತ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಈ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸೇವಾ ಸೌಧಕ್ಕೆ ಏನೂ ಕಡಿಮೆ ಇಲ್ಲ ಅಂತ ಅನುಭೂತಿಯನ್ನು ಕೊಡ್ತಾ ಇದೆ ಜಯಗುರು. ಈ ಬಾರಿ ನಾವು ಒಂದು ರಾತ್ರಿ ಒಂದು ಹಗಲನ್ನು ಹೇಳ್ತಾ ಇರುವಂಥದ್ದು, ಅದಕ್ಕೇನು ಕಡಿಮೆ ಇಲ್ಲ ಎನ್ನುವಂಥ ಅನುಭೂತಿಯನ್ನು, ಕೆಲವೊಂದು ವಿಷಯದಲ್ಲಿ ಮಿಗಿಲಾದ ಅನುಭೂತಿಯನ್ನು ಈ ಜಯಗುರು ಕೊಡ್ತಾ ಇದೆ. ಅದು ಪ್ರಥಮಾನುಭೂತಿ. ನಾವು ನಿನ್ನೆ ಇಲ್ಲಿ ಮೆರವಣಿಗೆ ಬರುವಾಗ ಈ ಕಡೆ ದೃಷ್ಟಿ ಹಾಯಿಸಿದ್ವು. ದೃಷ್ಟಿ ಹಾಯಿಸಿದಾಗ ಆ ಜಯಗುರು ಪೂರ್ತಿ ಕಳೆಯಿಂದ ತುಂಬಿಕೊಂಡಿತ್ತು ಅಂತ.
ಅನನ್ಯ ಶೋಭೆಯಿಂದ ಅಲ್ಲಿಂದಲೇ ಒಳಗೆ ಬಂದ ಮೇಲೆ ಅನ್ನೋದು ಮುಂದಿನ ವಿಷಯ ಆಯಿತು. ರಸ್ತೆಯಿಂದ ನೋಡುವಾಗಲೇ ಹೊಸ ಶೋಭೆಯಿಂದ ಇದೇ ಮಠವೇನೋ ಎನ್ನುವಂತೆ ಅಂಥ ಶೋಭೆಯಿಂದ ಅದು ಕಂಗೊಳಿಸ್ತಾ ಇತ್ತು. ಇನ್ನು ಒಳಗೆ ಬಂದ ಮೇಲೆ ಅದು ಬರೀ ಕೆಲವು ಸಾರಿ ಏನಾಗ್ತದೆ ಅಂದರೆ ಹೊರಗಿಂದ ವೈಭವ ಸೌಂದರ್ಯ ಎಲ್ಲ ಇರ್ತದೆ, ಕಳೆ ಇರ್ತದೆ, ಒಳಗೆ ಬಂದರೆ ಏನಿಲ್ಲ ಅಂತ ಹಾಗಲ್ಲ ಅಂತ. ಒಳಗೂ ಚೈತನ್ಯಪೂರ್ಣ. ಮತ್ತು ಈ ಕಾರ್ಯಕರ್ತರು ಶ್ರಮ ವಹಿಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನು ಗಮನಿಸಿದ್ದಾರೆ, ಪ್ರತಿಯೊಂದನ್ನು ಚೆಂದ ಕಾಣಿಸಿದ್ದಾರೆ ಅಂತ. ಅಲ್ಲಿ ಯಾವುದು ಶೋಭೆ ಇಲ್ಲ ಅನ್ನುವಂಥ ಇಲ್ಲ, ಕಳಪೆ ಎನ್ನುವಂಥ ಯಾವುದೂ ಇಲ್ಲ, ಎಲ್ಲವನ್ನೂ ಸೊಗಸಾಗಿ ಅದರ ಒಂದು ಪುನರ್ನವೀಕರಣವನ್ನು ಮಾಡಿದ್ದಾರೆ. ತುಂಬ ನಮಗೆ ತೃಪ್ತಿ ಇದೆ. ಸುಬ್ರಾಯ ಇನ್ನೂ ಎಷ್ಟೋ ಕೆಲಸಗಳು ಮಾಡೋದು ಬಾಕಿ ಇತ್ತು ಅಂತ ಹೇಳಿದರೂ ಅದು ಹಾಗಿರಬೇಕು, ಕಾರ್ಯಕರ್ತರಿಗೆ ಇನ್ನೂ ಮಾಡಬೇಕು, ಸೇವೆ ಮಾಡಬೇಕು ಅಂತಲೇ ಇರಬೇಕು. ಆದರೆ ನಮಗೆ ತೃಪ್ತಿ ಇದೆ ಅಂತ, ಸಮಾಧಾನ ಇದೆ ನಮಗೆ ಅಂತ, ಸಂತೋಷ ಇದೆ ಅಂತ. ಸಮಿತಿ ತುಂಬ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ, ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದಕ್ಕೇನು ಉದಾಹರಣೆಗಳು ಅಥವಾ ಲೆಕ್ಕಪತ್ರಗಳು ವರದಿಗಳು ಬೇಡ. ವರದಿ ಲೆಕ್ಕಪತ್ರ ಎಲ್ಲ ಸುಮ್ಮನೆ ಇರುವಂಥದ್ದು. ಹೀಗೆ ನೋಡಿದ್ರೆ ಗೊತ್ತಾಗ್ತದೆ ಅಂತ ಸಮಿತಿ ಏನು ಅಂತ. ಒಳ್ಳೆ ಕಾರ್ಯವನ್ನು ನೀವು ಮಾಡಿದ್ದೀರಿ. ಅದಕ್ಕೆಲ್ಲ ತಿಲಕ ಇಟ್ಟಂತೆ ಈ ನವರಾತ್ರಿ ಮಹೋತ್ಸವ ಮಾತೃನಮಸ್ಯ, ಅದಕ್ಕೂ ಶೋಭೆ ಕೊಡುವಂತೆ ಈ ವಿದ್ಯಾಭಿಕ್ಷ. ಸಾಮಾನ್ಯವಾಗಿ ಸಮಿತಿಗಳು ಅವರಿವರಿಗೆ ಹೇಳುವಂಥದ್ದು, ನೀನು ಆ ಸೇವೆ ಮಾಡು, ನೀನು ಈ ಸೇವೆ ಮಾಡು ಅಂತ ಹೇಳುವಂಥದ್ದು. ಇದು ಹಾಗಲ್ಲ. ಈ ಸಮಿತಿ ಮೊಟ್ಟ ಮೊದಲು ತಾನು ವಿದ್ಯಾಭಿಕ್ಷೆಯನ್ನು ಮಾಡಿ, ತಾನು ಒಂದು ಸೇವೆಯನ್ನು ಮಾಡಿ ಉಳಿದವರಿಗೆ ಹೇಳುವಂತೆ ಆಗಿದೆ ಅಂತ. ಮೂರು ಮೂರು ವಿದ್ಯಾಭಿಕ್ಷೆಗಳು ಸುಲಭದ ಮಾತಲ್ಲ ಅದು. ಇದು ಎರಡನೇ ವಿದ್ಯಾಭಿಕ್ಷೆ. ಇದರೊಳಗೆ ಒಂದೇ ವಿದ್ಯಾಭಿಕ್ಷೆ ಆಗಿರುವಂಥದ್ದು, ಪಂಡಿತರ ಕುಟುಂಬದಿಂದ ಒಂದೇ ವಿದ್ಯಾಭಿಕ್ಷೆ ಇವರಿಗಾಗಿರುವಂಥದ್ದು. ಅದಾಗಿ ನೇರವಾಗಿ ಎರಡನೇ ವಿದ್ಯಾಭಿಕ್ಷೆಯನ್ನು ಈ ನಮ್ಮ ಸಮಿತಿ ನೆರವೇರಿಸ್ತಾ ಇದೆ. ತುಂಬ ಸಂತೋಷ. ಯಾಕೆಂದರೆ ನೀವು ಒಂದು ಗುರುವನ್ನು ನಿಜವಾಗಿಯೂ ನೆಚ್ಚಿದ್ರೆ, ನಿಜವಾಗಿಯೂ ನಂಬಿದ್ರೆ, ನಿಮಗೆ ಗುರುಗಳಿಂದ ಒಳ್ಳೇದಾಗಿದೆ ಅಂತ ಸತ್ಯವಾಗಿಯೂ ಅನಿಸಿದರೆ, ಗುರು ನಂಬಿದ ತತ್ವಕ್ಕೆ ನೀವು ಸೇವೆಯನ್ನು ಮಾಡಬೇಕು ಅಂತ. ಯಾವ ತತ್ವಕ್ಕಾಗಿ ಗುರುಗಳು ಇದ್ದಾರೋ ಒಂದು ಗುರುಗಳ ಸಂಕಲ್ಪ ಸಾಕಾರ ಆಗಬೇಕು, ಕನಸು ನನಸಾಗಬೇಕು ಅಂತ. ಆ ಕನಸು ಅಂದರೆ ಏನು? ಸಮಾಜಕ್ಕಾಗಿ ಇರುವಂಥದ್ದು. ಈಗೊಂದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಅಂದರೆ ಅದು ಸಮಾಜಕ್ಕಿರುವಂಥದ್ದು, ಸಮಾಜದ ಭವಿಷ್ಯ ಅದು ಅಂತ. ಮುಂದಿನ ಮಕ್ಕಳು ಅದು ಜ್ಞಾನವಂತರಾಗಬೇಕು. ಅವ್ರಿಗೆ ಇವತ್ತು ಕಾಣ್ತಾ ಇದೆ, ಇವತ್ತು ನಾವೊಂದು ಪಾಠ ಮಕ್ಕಳಿಗೆ ಮಾಡ್ತಾ ಇದ್ದೇವೆ, ಚಾತುರ್ಮಾಸ ಸಮಯದಲ್ಲಿ ಮಾಡೋದು, ಆ ಮಕ್ಕಳ ಪ್ರತಿಕ್ರಿಯೆ ನೋಡಿದರೆ ಅದ್ಭುತ ಅಂತ ಅನಿಸ್ತದೆ ಅಂತ. ದೊಡ್ಡ ಪಂಡಿತರ ಒಂದು ಮಂಡಳಿಯ ಸೃಷ್ಟಿಯಾಗ್ಬೋದು ಅಂತ ಅನಿಸ್ತದೆ ನಮಗೆ ಅಂತ. ಚಾತುರ್ಮಾಸದಲ್ಲಿ ಆ ಮಕ್ಕಳ ಪ್ರತಿಕ್ರಿಯೆ ಕಂಡಾಗ, ಅವ್ರು ಕೇಳುವ ಪ್ರಶ್ನೆಗಳು ಅಥವಾ ನಾವು ಕೇಳಿದ ಪ್ರಶ್ನೆಗಳಿಗೆ ಅವ್ರು ಹೇಳೋ ಉತ್ತರಗಳನ್ನು ಕಂಡಾಗ ಸಮಾಜಕ್ಕೆ ದೊಡ್ಡ ವಿದ್ಯಾವಂತರ ಸಮೂಹವನ್ನು, ಅಂದರೆ ದೊಡ್ಡ ಸಮೂಹ ಅನ್ನೋದಕ್ಕಿಂತ ದೊಡ್ಡ ವಿದ್ಯೆ ಉಳ್ಳಂಥ, ವಿಶೇಷ ವಿದ್ಯೆ ಉಳ್ಳಂಥ ಒಂದು ಸಮೂಹವನ್ನು ಕೊಡ್ತಾ ಇರುವಂಥ ತೃಪ್ತಿ, ಸಮಾಧಾನ ನಮಗೆ ಇವತ್ತು ಇದೆ ಅಂತ. ಹಾಗೆ ಅದಕ್ಕೊಂದು ಸೇವೆ ಮಾಡುವಂಥದ್ದು ಇದೆಯಲ್ಲ, ಅದು ನಿಜವಾಗಿ ನಮಗೆ ಸಮಾಧಾನ ಕೊಡುವಂಥದ್ದು ಅಂತ. ವಿದ್ಯಾಭಿಕ್ಷೆ ಅಂದರೆ ವಿದ್ಯಾಭಿಕ್ಷೆಯಲ್ಲಿ ಬಹುದೊಡ್ಡ ಮೊತ್ತದ ಕಾಣಿಕೆಯನ್ನು ವಿಶ್ವವಿದ್ಯಾಪೀಠಕ್ಕೆ ಕೊಡುವಂಥದ್ದು ಇರುವಂಥದ್ದು, ಹಾಗಾಗಿ ವಿದ್ಯಾಭಿಕ್ಷೆ ಅಂತ. ಗುರುಗಳಿಗೆ ಭಿಕ್ಷೆ ಅನ್ನೋದು ಹೇಗೂ ಇದ್ದೇ ಇದೆ, ಭಿಕ್ಷಾ ಸೇವೆನೇ ಮಾಡ್ತೀರಿ. ಆದರೆ ಆ ವಿದ್ಯಾರ್ಥಿಗಳಿಗೆ ಅಲ್ಲಿರುವ ನೂರಾರು, ಸಮಯ ಕಳೆದಂಥ ಸಾವಿರಾರು ವಿದ್ಯಾರ್ಥಿಗಳಾಗುವಂಥದ್ದಲ್ಲಿ ಅಂತ ಅಲ್ಲಿಗೊಂದು ಭಿಕ್ಷೆ, ಒಂದು ಸೇವೆಯನ್ನು ನೀವು ಮಾಡುವಂಥದ್ದು ಅಂತ ಸಮಿತಿ ಅದನ್ನು ಮಾಡಿದೆ. ನಮಗೆ ತುಂಬ ಸಂತೋಷ ಆಗಿದೆ. ನೀವೆಲ್ಲ ಭಕ್ತ ಭವನದಲ್ಲಿ ಕೂತ್ಕೊಂಡಿದ್ದೀರಿ, ಅಲ್ಲೇ ಪಕ್ಕದಲ್ಲಿ ಒಂದಷ್ಟು ದೀಪಗಳನ್ನು ಸಾಲಾಗಿ ಜೋಡಿಸಲಾಗಿದೆ. ನಮಗೆ ಈಚೆಗಿರೋದು ಕೂಡ ದೀಪಗಳು ಅಂತ ಅನ್ನಿಸ್ತದೆ ನಮಗೆ ಅಂತ. ಇವತ್ತಿನ ಸಂದರ್ಭ ಗಮನಿಸಿದಾಗ ಅದಷ್ಟೇ ಅಲ್ಲ ಅಂತ, ಇದಿಷ್ಟು ಎಲ್ಲ ದೀಪವೇ ಅಂತ ಅನ್ನಿಸ್ತದೆ ಅಂತ. ದೀಪ ಹೊತ್ತಿಸಿದಾಗೆ ನಿಮ್ಮಲ್ಲಿ ಕತ್ತಲೆ ಇದೆ ಅಂತ ಅನಿಸೋದಿಲ್ಲ ಅಂತ, ನಿಮ್ಮಲ್ಲೊಂದು ಬೆಳಕಿದೆ ಅಂತ, ಒಂದು ಗುರುಕೃಪೆ ನಿಮ್ಮಲ್ಲಿ ಬೆಳಗ್ತಾ ಇದೆ ಅಂತ ಅನಿಸ್ತದೆ ನಮಗೆ ಅಂತ. ಅಲ್ಲಿಂದ ಎಲ್ಲಿಗೂ ಸುವಸ್ತುಗಳು ಹರಿದು ಬಂದಿದ್ದಾವೆ. ಈಗ ರಾಮದೇವರ ಸನ್ನಿಧಿಗೆ, ಗುರು ಸನ್ನಿಧಿಗೆ ಸುವಸ್ತುಗಳು ಹರಿದು ಬಂದಿದ್ದಾವೆ. ಇಲ್ಲಿಂದ ಅಲ್ಲಿಗೆ ಅನುಗ್ರಹ ಅದು ಹರಿದು ಬರೋದಲ್ಲ, ಮಳೆಯಾಗಿ ಸುರಿಯುವಂಥದ್ದು. ಅದು ನಿಮ್ಮೆಲ್ಲರ ಮೇಲೆ ಆಶೀರ್ವಾದದ ರೂಪದಲ್ಲಿ ಅದೊಂದು ಅಮೃತ ವೃಷ್ಟಿಯಾಗಿ ಸುರಿಯುವಂಥದ್ದು ಅಂತ ನಿಮಗೆಲ್ಲ ಗೊತ್ತಿದೆ ಅಂತ. ಗುರುಪೀಠದ ಆಶೀರ್ವಾದವಾದರೆ ಏನು ಬದಲಾವಣೆ ಆಗ್ಬೋದು ಜೀವನದಲ್ಲಿ, ಕಷ್ಟಗಳು ಹೇಗೆ ಕರಗ್ತವೆ, ಸಮಸ್ಯೆಗಳು ಹೇಗೆ ಪರಿಹಾರ ಆಗ್ತವೆ, ಮುಂದಿನ ದಾರಿ ಹೇಗೆ ಸ್ಪಷ್ಟ ಆಗ್ತದೆ ಅಂತ ಪ್ರತ್ಯಕ್ಷ ನಿದರ್ಶನಗಳು ಸಮಾಜದಾದ್ಯಂತ ಹಳೆ ಕಥೆಗಳಲ್ಲ, ಇವತ್ತಿನ ಕಾಲದ ಕಥೆಗಳು ಎಷ್ಟು ಬೇಕಾದರೂ ಇದ್ದಾವೆ ಅಂತ. ಹಾಗಾಗಿ ಈ ಸೇವೆಗೆ ಮಿಗಿಲಾದ ಫಲವನ್ನು ನೀವೆಲ್ಲ ಕಾಣ್ತೀರಿ. ಈ ಸೇವೆಗೆ ತಕ್ಕ ಆಶೀರ್ವಾದವನ್ನು, ತಕ್ಕ ಅನ್ನೋಕ್ಕಿಂತ ಮಿಗಿಲಾದ ಆಶೀರ್ವಾದವನ್ನು ನೀವೆಲ್ಲರೂ ಕೂಡ ಕಾಣ್ತೀರಿ ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಅದನ್ನು ಅದಾಗ್ತದೆ ಅಂತ ನಾವು ಹೇಳ್ತೇವೆ ಸಮಯದಲ್ಲಿ. ಹಾಗೆ ಇನ್ನು ಮುಂದೆ ತುಂಬ ಕೆಲಸ ಇದೆ. ಸಮಿತಿಗೆ 3 ವರ್ಷ ಆಗ್ತಾ ಬಂತು, ಅವಧಿ ಮುಗಿತಾ ಬಂತು ಅನ್ನೋ ಮಾತು ಬಂತು ಈಗ ತಾನೆ. ಅದು ಯಾವಾಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ ನಮಗೂ ಕೂಡ. ಈ 3 ವರ್ಷ ನಿನ್ನೆ ಮೊನ್ನೆ ಮಾಡಿದಾಗಿದೆ ಸಮಿತಿಯನ್ನು, ಅದು ಹೇಗೆ 3 ವರ್ಷ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಅದನ್ನು ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ನೀವು ಸಮಯವನ್ನು ಒಳ್ಳೆಯ ರೀತಿಯಿಂದ ಕಳೆದ್ರೆ ಕಳೆದಿದ್ದೇ ಗೊತ್ತಾಗೋದಿಲ್ಲ ಸಮಯ. ಅದೇ ಸಮಯವನ್ನು ಒಳ್ಳೆ ರೀತಿಯಿಂದ ಕಳೀತಾ ಹೋದರೆ ಸಮಯ ನಿಮ್ಮನ್ನು ಕಳೀತಾ ಇರ್ತದೆ ಅಂತ. ನೀವು ಸಮಯ ಕಳೆಯೋದಿಲ್ಲ, ನಿಮ್ಮನ್ನೇ ಸಮಯ ಕಳೀತಾ ಇರ್ತದೆ ಅಂತ. ಆ ಸಮಯ ಬೇಗ ಹೋಗೋದಿಲ್ಲ. ಕಷ್ಟದ ಸಮಯಗಳು ಅದು ಕ್ಷಣ ಯುಗ ಆಗ್ತದೆ ಅಂತ ಆಗಿರ್ತದೆ ಅದಂತ. ಹಾಗೆ ನೀವು ಒಳ್ಳೆ ದಾರಿಯಲ್ಲಿ ಇದ್ದಿದ್ರಿಂದ, ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಿದ್ರಿಂದ, ರಾಮನಲ್ಲಿ ಸಮರ್ಪಿತ ಚಿತ್ತರಾಗಿ ನೀವು ಕೆಲಸ ಮಾಡಿದ್ರಿಂದ ನಿಮ್ಗೆ ಸಮಯ ಕಳೆದಿದ್ದು ಗೊತ್ತಾಗಲಿಲ್ಲ, ನಮಗೂ ಗೊತ್ತಾಗಲಿಲ್ಲ. ಆದರೆ ನೀವೆಲ್ಲ ಮನೆಗೆ ಹೋಗುವ ಸಂದರ್ಭ ಬರಲಿಲ್ಲ ಇನ್ನು, ಯಾಕೆಂದರೆ ನಿಮ್ಗೆ ಇನ್ನೂ ಹೆಚ್ಚು ಕಾರ್ಯಗಳಿದೆ. ಈಗ ಇನ್ನೂ ಕಾರ್ಯದ ಸಂದರ್ಭವೇ ಬಂತು ಇನ್ನು ಮುಂದೆ ಅಂತ. ಈಗ ರಾಮದೇವರು ಮೊದಲಿಂದ ಇಲ್ಲಿದ್ದಿದ್ದೆ, ಆದರೆ ಅದು ಯಾರು ಅಂತ ಈಗ ಗೊತ್ತಾಯಿತು ಅಂತ, ಯಾವ ಸನ್ನಿಧಾನ ಅನ್ನುವಂಥದ್ದು, ಅದ್ರ ಯೋಗ್ಯತೆ ಏನು ಅನ್ನುವಂಥದ್ದು ಈಗ ಸಮಾಜಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಹಾಗಾಗಿ ಇನ್ನು ಮುಂದೆ ದೊಡ್ಡ ಕಾರ್ಯ ಇದೆ. ಅಂದರೆ ಆ ದೇವರ ಯೋಗ್ಯತೆಗೆ ತಕ್ಕಂತೆ ನಾವು ಮಠದ ಆವರಣವನ್ನು ಕಲ್ಪನೆ ಮಾಡಬೇಕು ಅಂತ, ಮಠವನ್ನು ಹಾಗೆ ನಾವು ನಿರ್ಮಾಣ ಮಾಡಬೇಕು, ಅದು ಅಗತ್ಯ ಇದೆ ಅದು ಅಂತ. ಮಠಕ್ಕೆ ಒಂದು ಕಾಯಕಲ್ಪ ಕೊಡಬೇಕಾದ ಸಂದರ್ಭ ಇದೆ. ಕೆಲವಾರು ವರ್ಷಗಳ ಚಿಂತನೆ ಅದು. ಅನೇಕ ಕಾರಣಗಳಿದೆ ಅದಕ್ಕೆ. ಮಠದ ಕಟ್ಟಡದ ಆಯುಸ್ಸಿನ ಪ್ರಶ್ನೆ ಇದೆ. ಅದು ಮಾತ್ರ ಅಲ್ಲ, ಶಾಸ್ತ್ರದೃಷ್ಟಿಯಿಂದ, ವಾಸ್ತು ದೃಷ್ಟಿಯಿಂದ ನೋಡಿ ಇದು ಹೇಗೆ ಕಾಣ್ತಾ ಇದೆ, ಅದು ಹೇಗೆ ಕಾಣ್ತಾ ಇದೆ, ಸ್ವಲ್ಪ ಓರೆ ಕಾಣ್ತಾ ಇದೆ ನೋಡಿ, ಅಂಥ ಕಾರಣಗಳು ಇದೆ ಅಂತ. ಯಾವುದೋ ಕಾಲದೇಶ ಸಂದರ್ಭಗಳಲ್ಲಿ ಅನಿವಾರ್ಯವಾಗಿ ನಿರ್ಮಾಣಗಳಾದಾಗ ಆಗಿರ್ತವೆ ಕೆಲವೊಮ್ಮೆ. ಅದೀಗ ನಾವು ನಮಗೆ ಶಕ್ತಿ ಇದ್ದಾಗ ನಾವು ಅದನ್ನೆಲ್ಲ ಸರಿಯಾಗಿ ಮಾಡಬೇಕು ಅಂತ. ಹಾಗೆ ರಾಮದೇವರ ಆ ಒಂದು ತಪೋರಾಮನ ಯೋಗ್ಯತೆಗೆ ತಕ್ಕಂಥ ಮಠವನ್ನು ನಿರ್ಮಾಣ ಮಾಡಬೇಕು ನಾವು, ಮತ್ತು ಅಂಥ ಒಂದು ಪರಿಸರವನ್ನು ಇಲ್ಲಿ ನಿರ್ಮಾಣ ಮಾಡಬೇಕು. ಆ ಕಾರ್ಯ ನಮ್ಮ ಮುಂದೆ ಇರುವಂಥದ್ದು, ಸರಿಯಾದ ಸವಾಲು, ನಿಜವಾದ ಕಾರ್ಯ ಇನ್ನು ಮುಂದೆ ಇರುವಂಥದ್ದು. ಹಾಗಾಗಿ ಯಾರಿದ್ದೀರೋ ನೀವೆಲ್ಲ ಇರಲೇಬೇಕು, ಬಳಗ ಬೆಳಿಬೇಕು ಇನ್ನು ಮುಂದೆ ಅಂತ. ಇನ್ನಷ್ಟು ಜನ ಬಂದು ಸೇರ್ಕೊಳ್ಬೇಕು, ಯಾಕೆಂದರೆ ಮುಂದಿನ ಕಾರ್ಯಗಳು ಆ ರೀತಿಯಲ್ಲಿ ಇರ್ತಕ್ಕಂಥದ್ದು ಅಂತ. ನಮಗಂತೂ ಒಂದು ಅನನ್ಯವಾದ ಪ್ರೀತಿ ಇದೆ ಕೆಕ್ಕಾರ ಮಠದ ಬಗ್ಗೆ, ಇಲ್ಲಿ ಆಗಿ ಹೋದ ಗುರುಗಳ ಬಗ್ಗೆ ವಿಶಿಷ್ಟ ಪ್ರೀತಿ ಇದೆ. ಒಂದು ಮನಸ್ಸು ಮಿಡಿತದೆ ನಮಗೆ ಈ ಸ್ಥಾನ ಮತ್ತು ಇಲ್ಲಿಯ ಗುರು ಸನ್ನಿಧಿಗಳು ಅಂದರೆ, ಮತ್ತು ಇಲ್ಲಿ ದೇವರು ಅಂದರೆ ಮನಸ್ಸು ಮಿಡಿತದೆ ಅಂತ, ಅಂಥ ಸ್ಥಾನ ಇದು ಅಂತ. ಅದಕ್ಕೆ ತಕ್ಕಂತೆ ನಿರ್ಮಾಣ ಮಾಡಿ. ನೀವು ಇದೆಲ್ಲ ನೋಡಿದರೆ ನಮಗೂ ಮತ್ತೆ ಮತ್ತೆ ಬರಬೇಕು ಅಂತ ಅನಿಸ್ತದೆ. ಈ ವಾತಾವರಣನೆಲ್ಲ ಕಂಡಾಗ, ಈ ಬೆಳವಣಿಗೆ ಕಂಡಾಗ ಆಗಾಗ ಬರಬೇಕು ಅಂತ ನಮಗೂ ಕೂಡ ಅನ್ನಿಸುವಾಗ್ತದೆ. ಈಗ ಇನ್ನೊಂದು ಸಂದರ್ಭ ಇದೆ ಈಗ, ಯಾಕೆಂದರೆ ರಾಮದೇವರನ್ನು ಅಲ್ಲಿ ಅನಾವರಣ ಮಾಡಿ ಆಯಿತು, ಇಲ್ಲೊಂದು ಸತಿ ಅನಾವರಣ ಮಾಡುವಂಥ ಕಾರ್ಯಕ್ರಮ, ಅದಕ್ಕೆ ತಕ್ಕ ಕಾರ್ಯಕ್ರಮ ಇಲ್ಲಿ ಆಗಬೇಕಾದಿದೆ. ಒಂದು ವಿಶೇಷ ಕಾರ್ಯಕ್ರಮ ಇಲ್ಲಿ ಎಲ್ಲ ಭಕ್ತರನ್ನು ರಾಮದೇವರ ಜೊತೆಗೆ ಜೋಡಿಸುವಂಥ ಸಂದರ್ಭ ಅದು. ಇಲ್ಲಿಯ ಭಕ್ತರಿರ್ಬೋದು, ಎಲ್ಲ ಕಡೆಯ ಭಕ್ತರನ್ನು ರಾಮದೇವರಿಗೆ ಇಲ್ಲಿ ಜೋಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಇಲ್ಲಿ ಆಗುವಂಥದ್ದಿದೆ. ಬಹುಶಃ ಈ ನವರಾತ್ರಿಯಲ್ಲಿ ಚಿಂತನೆ ಮಾಡಿ ಅಂತ ನಾವು ಹೇಳಿದ್ದೇವೆ, ಸೂಚನೆ ಕೊಟ್ಟಿದ್ದೇವೆ ಅದಕ್ಕೆ. ಹಾಗಾಗಿ ನವರಾತ್ರಿಯ ಕೊನೆಯಲ್ಲಿ ನೀವು ಅದನ್ನು, ಅದು ಯಾವಾಗ, ಹೇಗೆ, ಏನು ಅನ್ನೋದನ್ನು ನೀವು ಕೇಳ್ತೀರಿ ಎಂಬುದಾಗಿ ನಾವು ನಿರೀಕ್ಷೆ ಮಾಡುವಂಥದ್ದು. ಆಗಲಿ, ಎಲ್ಲರಿಗೂ ನಿಮಗೆ ಒಳ್ಳೆಯದಾಗಲಿ. ವಿದ್ಯಾಭಿಕ್ಷೆ ಕೊಟ್ಟಂಥ ಈ ಸಮಿತಿಗೂ, ಸಮಿತಿ ಪ್ರತಿನಿಧಿಸುವ ಸಮಾಜಕ್ಕೂ ವಿದ್ಯಾನುಗ್ರಹವನ್ನು ಮಾಡಬಯಸ್ತವೆ. ಸಮಯದಲ್ಲಿ ನಿಮ್ಮೆಲ್ಲರ ಬದುಕು ಬೆಳಕಾಗಿರಲಿ, ಅದೇ ವಿದ್ಯೆ ಅಂದರೆ ಕತ್ತಲಾಗಿ ಇಲ್ಲದೆ ಇರಲಿ. ಅವಿದ್ಯೆ, ಅಜ್ಞಾನ, ಅಂಧಕಾರ, ದಿಕ್ಕು ದೋಷದ ಸ್ಥಿತಿ ನಿಮಗೆ ಯಾರಿಗೂ ಬರದೇ ಇರಲಿ, ಯಾರಿಗೂ ಇರದೇ ಇರಲಿ, ಇದ್ದರೆ ಪರಿಹಾರ ಆಗಲಿ ಅದು. ಅದರ ಬದಲಿಗೆ ಮುಂದಿನ ದಾರಿ ಸ್ಫುಟ ಅಂತ, ಮುಂದೆ ಜೀವನವೆಲ್ಲ ಬೆಳಕು ಎನ್ನುವಂಥ ಒಂದು ಕಾಲಘಟ್ಟವೇ ನಿಮ್ಮೆಲ್ಲರ ಬದುಕಿನಲ್ಲೂ ಇನ್ನು ಮುಂದೆ ಬರುವಂಥದ್ದಾಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹರಸಿ, ಕೆಕ್ಕಾರು ಮಠ ಇದನ್ನು ಆಶ್ರಯಿಸಿರ್ತಕ್ಕಂಥ ಭಕ್ತಸ್ತೋಮ ಇದೀಗ ಇದರ ವ್ಯಾಪ್ತಿ ತುಂಬ ಇನ್ನೂ ವಿಸ್ತಾರವಾಯಿತು. ಹಂಗೆ ವಿಶಾಲವಾಗಿರುವಂಥ ಅನಂತವಾಗಿರುವಂಥ ಭಕ್ತಸ್ತೋಮ ಇಲ್ಲಿ ಪದಾಧಿಕಾರಿಗಳು, ಸೇವಕರು, ಕಾರ್ಯಕರ್ತರು, ಸುತ್ತಮುತ್ತ ಇರುವಂಥ ವಿವಿಧ ಸಮುದಾಯಗಳು ಮಠವನ್ನು ಆಶ್ರಯಿಸಿ ಸೇವೆ ಮಾಡ್ತಾರೆ ಅವರು, ಬೇರೆ ಬೇರೆ ಸಮುದಾಯಗಳು ಎಲ್ಲರನ್ನೂ ಈ ಸಮಯದಲ್ಲಿ ಮನಸಾರೆ ಹರಸಿ ಆಶೀರ್ವದಿಸ್ತೇವೆ. ಹಾಗಾಗಿ ಅಮಾವಾಸ್ಯೆ ಕಳೆದು ಶುಕ್ಲ ಪಕ್ಷ ಕೆಕ್ಕಾರು ಮಠದಲ್ಲಿ ಪ್ರಾರಂಭ ಆಗಲಿ, ನಿಮ್ಮೆಲ್ಲರ ಬದುಕಿನಲ್ಲಿ ಪ್ರಾರಂಭ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.